ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ನಮ್ಮ ಈ ಕನ್ನಡ ಅಸ್ಟ್ರಾಲಜಿ ಚಾನಲ್ನಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಬಗ್ಗೆ ಮಾತಾಡ್ತಾ ಇರ್ತೀನಿ. ಇವತ್ತು ನಿಮಗೆ ಒಂದು ಕುತೂಹಲ ಇರ್ಬೋದು, ಏನು ಗುರುಗಳು ತಮ್ಮನೆಲ್ಲಲ್ಲಿ ಒಂದು ವಿಚಾರ ಹೇಳಿದಾರಲ್ಲ, ನಿಮ್ಮ ಜೀವನದಲ್ಲಿ ಏನೋ ಒಂದು ಮುಖ್ಯವಾಗಿರ್ತಕ್ಕಂಥ ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಏನದು ಅಂತಕ್ಕಂಥ ವಿಚಾರ. ಹಣ ಸಂಪಾದನೆ ಮಾಡಬೇಕಾ, ಐಶ್ವರ್ಯ ಸಂಪಾದನೆ ಮಾಡಬೇಕಾ, ಅಥವಾ ಏನು ಸಂಪಾದನೆ ಮಾಡಬೇಕು, ಜನನ ಸಂಪಾದನೆ ಮಾಡಬೇಕಾ, ಅಥವಾ ನಾವು ಸಂಪಾದನೆ ಮಾಡಿರ್ತಕ್ಕಂಥದ್ದು ನಮ್ಗೆ ಏನಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾನು ಹೇಳೋದೇನು ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿ ನೀವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಪುಣ್ಯ. ಆ ಪುಣ್ಯ ಅಂತಕ್ಕಂಥದ್ದು ನೀವು ಯಾವಾಗ ಸಂಪಾದನೆ ಮಾಡಿ ಇಟ್ಕೊಳ್ತೀರೋ ಅದು ನಿಮಗೆ ಒಳ್ಳೆಯ ಒಂದು ಮೋಕ್ಷ ಮಾರ್ಗದ ಕಡೆಗೆ ಕರ್ಕೊಂಡು ಹೋಗೋದಲ್ಲದೆ ನಿಮ್ಮ ಮಕ್ಕಳಿಗೆ ಸಂಪತ್ತು, ಐಶ್ವರ್ಯ, ಆರೋಗ್ಯದ ಕಡೆ ಕರ್ಕೊಂಡು ಹೋಗುತ್ತೆ. ಈ ಪುಣ್ಯ ಸಂಪಾದನೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮನುಷ್ಯನಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಮಾರ್ಗ, ನಾವು ಕೊಡುವಂತಹ ಧರ್ಮ, ಮಾಡಿರ್ತಕ್ಕಂಥ ಧರ್ಮಗಳು, ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂಥ ಧರ್ಮಗಳು, ನಾವು ಸಾಂಸಾರಿಕ ಜೀವನದಲ್ಲಿ, ಆಧ್ಯಾತ್ಮಿಕ ಜೀವನದಲ್ಲಿ, ನಮ್ಮ ಸಾಮಾಜಿಕ ಜೀವನದಲ್ಲಿ ಮಾಡಿರ್ತಕ್ಕಂಥ ಆ ಧರ್ಮ ರೀತಿಯಲ್ಲಿ ನಡೆಯಿರ್ತಕ್ಕಂಥ ಧರ್ಮಗಳು. ಅರ್ಥ, ನಾವು ಸಂಪಾದನೆ ಮಾಡಿರ್ತಕ್ಕಂಥ ರೀತಿ ಯಾವ ಥರ ನಾವು ಸಂಪಾದನೆ ಮಾಡ್ಕೊಂಡಿದ್ವಿ ದುಡ್ಡನ್ನು ಅಂತಕ್ಕಂಥ ವಿಚಾರ ಎರಡನೇದು. ಇನ್ನು ಕಾಮ, ಕಾಮ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ನಮಗೆ ಇದು ಬೇಕು, ಅದು ಬೇಕು, ಅದು ಬೇಕು, ಇದು ಬೇಕು ಅನ್ನೋ ಹುಚ್ಚಲ್ಲಿ ನಾವು ಈ ಧರ್ಮವನ್ನು ಮರೆತು ಅರ್ಥವನ್ನು ಹೆಂಗೆಂಗೋ ಮಾಡಿ, ಅರ್ಥ ಅಂತ ಹೇಳಿದ್ರೆ ದುಡ್ಡನ್ನು ಹೆಂಗೆಂಗೋ ಸಂಪಾದನೆ ಮಾಡಿ ಅದನ್ನು ಈ ಬೇಕು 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 ಅಂತಕ್ಕಂಥ ವಿಚಾರದಲ್ಲಿ ನಾವು ಅದನ್ನು ಕಳ್ಕೊಂಡ್ಬಿಡ್ತೀವಿ. ಆವಾಗ ಕೊನೆಯದಾಗಿ ಏನಂತ ಹೇಳಿದ್ರೆ ಮೋಕ್ಷ, ಮೋಕ್ಷ ಅಂತಕ್ಕಂಥ ಸಿಗಲ್ಲ.
ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವೊಂದು 10 ಲಕ್ಷ ಸಂಪಾದನೆ ಮಾಡಿ ಇಟ್ಕೊಂಡಿರ್ತೀರ ಅಂದ್ಕೊಳ್ಳಿ, ಹಾಸ್ಪಿಟ್ಲಲ್ಲಿ 20 ಲಕ್ಷ ಸಾಲ ಆಗಿರುತ್ತೆ, ಅವರು ನಿಮ್ಮ ಆರೋಗ್ಯಕ್ಕೆ ಖರ್ಚು ಮಾಡಿರ್ತಾರೆ. ಇನ್ನೂ 10 ಲಕ್ಷನ ಮಕ್ಕಳ ತಲೆ ಮೇಲೆ ಒರೆಸಿ ನೀವು ಹೋದರೂ ಕೂಡ ಆ ಮಕ್ಕಳು ನಿಮ್ಮನ್ನು ಬೈಕೊಳ್ತಾ ಇರಬೇಕು, ನಿಮಗೂ ಮೋಕ್ಷ ಸಿಗಬಾರ್ದು, ಆ ಥರ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಹಾಗಾಗಿ ಯಾವತ್ತೂ ಕೂಡ ಮನುಷ್ಯ ಆಗಿರ್ತಕ್ಕಂಥನು ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನು ಕರೆಕ್ಟಾಗಿ ನಾವು ಅದು 4 ಚಕ್ರ, ಒಂದು ವಾಹನದಲ್ಲಿ 4 ಚಕ್ರಗಳು ಕರೆಕ್ಟಾಗಿದ್ರೆ ತಾನೇ ನಾವು ಹೋಗೋಕ್ಕಾಗತ್ತೆ. ಒಂದೇ ಒಂದು ಚಕ್ರ ಸ್ವಲ್ಪ ತೊಂದರೆ ಆದರೂ ಕೂಡ ಆ ವಾಹನ ಹೋಗಲಿಕ್ಕೆ ಆಗೋದಿಲ್ಲ. ಹೋದರೂ ಕೂಡ ಕೊನೆಗೆ ಆ ವಾಹನ ಎಲ್ಲೋ ಒಂದು ಕಡೆ ಬಿದ್ದೋಗುತ್ತೆ, ಇಲ್ಲ ನಿಂತೋಗುತ್ತೆ. ಹಾಗಾಗಿ ಈ 4 ಚಕ್ರಗಳನ್ನು ನಾವು ಕರೆಕ್ಟಾಗಿ ಜೀವನದಲ್ಲಿ ಅದನ್ನು ನಡೆಸ್ಕೊಂಡು ಹೋಗ್ಬೇಕು. ಆದ್ದರಿಂದ ನಾನು ಹೇಳೋದೇನು ಅಂದರೆ, ಮನುಷ್ಯನ ಜೀವನದಲ್ಲಿ ಮುಖ್ಯವಾಗಿ ಈ 4ರ ಬಗ್ಗೆ ನೀವು ತಲೆಯನ್ನು ಕೆಡಿಸ್ಕೊಳ್ಳಿ. ಹೆಂಗೆ ಧರ್ಮವನ್ನು ಮಾಡಬೇಕು, ಯಾವ ರೀತಿಯಲ್ಲಿ ಧರ್ಮವಾಗಿ ನಾವು ಇರಬೇಕು. ನೀವು 4 ಜನರಿಗೆ ಧರ್ಮ, ದಾನ ಧರ್ಮ ಕೊಡದೇ ಇದ್ರೂ ಪರವಾಗಿಲ್ಲ, ಅದಲ್ಲ, ನೀವು ನಡ್ಕೊಳ್ಳುವಂಥ ರೀತಿ ನೀತಿಗಳಿದೆಯಲ್ಲ ಅದು ಮುಖ್ಯವಾಗಿರ್ತಕ್ಕಂಥದ್ದು. ಪ್ರೀತಿ, ವಿಶ್ವಾಸ ಬಹಳ ಇಂಪಾರ್ಟೆಂಟ್ ಇದರಲ್ಲಿ. ಈ ಪ್ರೀತಿ ಅಂತಕ್ಕಂಥದ್ದು ಇಲ್ಲ ಅಂದಾಗ ಜೀವನದಲ್ಲಿ ಬಹಳಷ್ಟು ಕಷ್ಟವನ್ನು ಪಡ್ತಾನೆ ಮನುಷ್ಯ. ಪ್ರೀತಿ ಮನುಷ್ಯನಿಗೆ ಅತೀ ಅವಶ್ಯಕ. ಹೇಗೆ ಅಂತ ಹೇಳಿದ್ರೆ, ಒಂದು 60-70 ವಯಸ್ಸು ನಮಗಾಗಿರುತ್ತೆ, ನಾವು ಮನೆಯಲ್ಲಿ ಏನು ಮಾಡೋಕ್ಕಾಗದೆ ಕೂತಿರ್ತೀವಿ. ಅವಾಗ ತೊಗೊಂಬಂದು ನಿಮ್ಮ ಮುಂದೆ ಒಂದು 5 ಲಕ್ಷನೋ 10 ಲಕ್ಷ ಇಟ್ಟರೆ ನೀವು ಹೆಂಗೆ ಖರ್ಚು ಮಾಡ್ತೀರಾ? ಅದು ನಿಮ್ಗೆ ಅವಾಗ ಅದು ಬೇಕಾಗಲ್ಲ. ನಿಮ್ಗೆ ಬೇಕಾಗಿರೋಂಥದ್ದು ಏನು ಅಂದರೆ ಪ್ರೀತಿ. ಇನ್ನು ಎರಡನೇದಾಗಿ, ನಿಮ್ಮ ಜೀವನದಲ್ಲಿ ನೀವು ಸಂತೋಷ ಆನಂದವಾಗಿರಬೇಕು ಅಂದರೆ ನಿಮ್ಮ ಬಗ್ಗೆ ಯಾರೋ ಒಬ್ಬರು ಏನೋ ಒಂದು ಕೊಡುವಂತಹ ಪ್ರೀತಿಯ ಬಗ್ಗೆ ಬಹಳ ಮುಖ್ಯವಾಗಿರುತ್ತೆ. ಈಗ ನೀವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಒಂದು 5 ಕಿಲೋಮೀಟ್ರ್ ನಡೀತೀರಾ, ಬಹಳ ಸುಸ್ತಾಗಿರುತ್ತೆ, ಬಹಳ ದುಃಖ ಸಂಕಟ ಬರುತ್ತೆ, ಯಾರಪ್ಪ ನಮಗೆ ನಡೆಯೋಕ್ಕಾಗಲ್ವಲ್ಲ ಅಂದಾಗ ಯಾರೋ ಒಬ್ಬರು ಬಂದು ನಿಮಗೆ ಅವರ ವಾಹನದಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದಾಗ ಅವ್ರು ಕೊಡುವಂಥ ಪ್ರೀತಿ ಇದೆಯಲ್ಲ, ಅದು ನಿಮಗೆ ಬಹಳ ಚೆನ್ನಾಗಿ ನಿಮಗೆ ಒಂದು ಸಂತೋಷವನ್ನು ಕೊಡುತ್ತೆ, ಆನಂದವನ್ನು ಕೊಡುತ್ತೆ. ಹಾಗಾಗಿ ಈ ಒಂದು ಪ್ರೀತಿ, ವಿಶ್ವಾಸ ಎಲ್ಲವೂ ಕೂಡ ಧರ್ಮದಲ್ಲಿದೆ. ಆ ಧರ್ಮದಿಂದ ನೀವು ನಡೆದಾಗ ನಿಮಗೆ ಬಹಳಷ್ಟು ಅನುಕೂಲಗಳು, ಅಭಿವೃದ್ಧಿಗಳು ಆಗುತ್ತೆ. ನಿಮ್ಮ ಬಗ್ಗೆ ಮಾತ್ರ ನೀವು ತಲೆ ಕೆಡಿಸ್ಕೊಳ್ಳಿ. ಆದರೆ ನಿಮಗೆ ಸಾಧ್ಯವಾದರೆ ಈ ಇರ್ತಕ್ಕಂಥ ಸಮಾಜಕ್ಕೆ ಒಂದಷ್ಟು ಒಳ್ಳೆಯದನ್ನು ಮಾಡಿ, ಧರ್ಮದಿಂದ ನಡ್ಕೊಳ್ಳಿ. ಇನ್ನು ಹಣ ಸಂಪಾದನೆ ಅಂತಕ್ಕಂಥ ವಿಚಾರಗಳು ಬಂದಾಗ ನೋಡಿ, ವ್ಯಾಪಾರಂ ದ್ರೋಹ ಚಿಂತನಂ ಅಂತ ಹೇಳ್ತಾರೆ. ಆ್ಯಕ್ಚುಲಿ ದೈವ ಚಿಂತನಂ ಇರೋದು ಅದು. ದೇವರ ಒಂದು ಚಿಂತನೆಯನ್ನು ಮಾಡಿ ವ್ಯಾಪಾರವನ್ನು ಮಾಡಬೇಕು. ಇವಾಗ ದ್ರೋಹ ಚಿಂತನಂ ಅಂತ ಕೂಡ ಆಗೋಗಿದೆ. ಆ ದ್ರೋಹ ಚಿಂತನೆ ಅಂತ ಹೇಳಿದಾಗ ವ್ಯಾಪಾರದಲ್ಲಿ ಏನೋ ಒಂದು ಯಾರೂ ಲಾಭ ಇಲ್ಲದೆ ಮಾಡಲ್ಲ, ಅದರಲ್ಲಿ ಏನೋ ಒಂದು ಇಟ್ಕೊಳ್ಳಿ, ಏನೋ ಒಂದು ಕೊಡಿ, ಆ ಒಂದು ಕರೆಕ್ಟಾಗಿ ಅದನ್ನು ಸರಿ ತೂಗಿಸ್ಬಿಡಿ, ಅಥವಾ ಹೆಚ್ಚಾಗಿ ತಗೊಂಡಾಗ ಒಂದಷ್ಟು ಜನ ಬಡವರಿಗೆ ಕೊಡಿ, ಅದನ್ನು ಸರಿಯಾಗಿ ನೀವು ತೂಗಿಸ್ಕೊಂಡಾಗ ಅರ್ಥ ಸರಿ ಹೋಗುತ್ತೆ.
ಇನ್ನು ಕಾಮದ ವಿಚಾರಕ್ಕೆ ಬಂದಾಗ ಪರಸ್ತ್ರೀಯನ್ನು ನೋಡುವಂಥದ್ದು, ಪರ ಒಂದು ವಸ್ತುಗೆ ನೀವು ಆಸೆ ಪಡುವಂಥದ್ದು, ಇಂಥದ್ದೆಲ್ಲ ಬಹಳ ಕೆಟ್ಟದಾಗಿರ್ತಕ್ಕಂಥದ್ದು. ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇನ್ನು ಇದೆಲ್ಲವೂ ನಿಮಗೆ ಮೂರು ಚಕ್ರಗಳು ಸರಿ ಹೋದಾಗ ಮೋಕ್ಷ ಮಾರ್ಗ ಅಂತಕ್ಕಂಥ ಸಿಗುತ್ತೆ. ಅದನ್ನೇ ನೀವು ಸಂಪಾದನೆ ಮಾಡ್ಕೊಂಡು ಬೇಕಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದೊಂದು ಸಣ್ಣ ವಿಚಾರ, ಆದರೆ ಬಹಳ ದೊಡ್ಡ ಪರಿಣಾಮವನ್ನು ಕೊಡುವಂಥ ವಿಚಾರ. ಕೃಷ್ಣ ಭಗವದ್ಗೀತೆಯಲ್ಲೂ ಕೂಡ ಆ ಅಷ್ಟೂ ಶ್ಲೋಕದಲ್ಲಿ ಹೇಳಿರ್ತಕ್ಕಂಥ ವಿಚಾರ. ಇದನ್ನು ನೀವು ತಿಳ್ಕೊಳ್ಳಿ. ಮುಂದಿನ ವಿಚಾರದಲ್ಲಿ ಇನ್ನೊಂದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರದ ಬಗ್ಗೆ ಮಾತಾಡ್ತೀನಿ. ಈ Kannada astro Media ಕ್ಕೆ ನೀವು ಬಹಳಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ, ಶೇರ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ. ಇನ್ನೊಂದಷ್ಟು ಲೈಕನ್ನು ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದಷ್ಟು ಜನರಿಗೆ ಈ ವಿಡಿಯೋವನ್ನು ಕಳಿಸ್ಕೊಡಿ. ಅವರು ಕೂಡ ನೋಡಿ ನಿಮ್ಮ ಜೀವನದಲ್ಲಿ ನೀವು ಮಾಡಿರ್ತಕ್ಕಂಥ ಪುಣ್ಯದಲ್ಲಿ ಇದೂ ಒಂದು ಪುಣ್ಯ ಸೇರಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಚಾರದ ಬಗ್ಗೆ ನಾವು ಮಾತಾಡೋಣ. ನಮಸ್ಕಾರ.